ಮನೆಗೆ ಬೇಕಾಗಿರುವಂಥ ಟೈಲ್ಸ್ ಆಗಿರ್ಬೋದು ಅಥವಾ ಸ್ಯಾನಿಟರಿ ಐಟಮ್ಗಳಿಗೆ ನೀವು ಪ್ರಥಮವಾಗಿ ಆಯ್ಕೆ ಮಾಡ್ಕೊಳ್ಬೇಕಾಗಿರೋದು ಅಂತ ಹೇಳಿದ್ರೆ ಅದು ಪುತ್ತೂರಿನಲ್ಲಿರುವಂಥ Ganesh Traders.
ಮನೆ ಸ್ಟ್ರಕ್ಚರ್ ಕಂಪ್ಲೀಟ್ ಆದಮೇಲೆ ಅದರ ನಂತರ ಬೇಕಾಗುವ ಆಲ್ಮೋಸ್ಟ್ ಎಲ್ಲ ಐಟಮ್ಸ್ಗಳು ಇಲ್ಲಿ ಬಂದರೆ ಎಲ್ಲ ಅವರಿಗೆ ಸಿಗುವ ಹಾಗೆ. ಟೈಲ್ಸಲ್ಲಿ ಒಂದು 4-5 ಬ್ರ್ಯಾಂಡ್ಸ್ಗಳ ಡಿಸ್ಪ್ಲೇಯನ್ನು ಮಾಡಿದ್ದೇವೆ. ಜಾಕ್ವಾರಿದೊಂದು ಎಕ್ಸ್ಕ್ಲೂಸಿವ್ ಶೋರೂಮ್ ಕೂಡ ಸ್ವಲ್ಪ ಮಾಡಿದ್ದೇವೆ. 200 to 300 square feet just Hindware display ಮಾಡಿದ್ದೇವೆ. ಅದೇ ರೀತಿ ಸಿಂಪಲ್ ಸ್ಯಾನಿಟರಿ ವೇರ್ಸ್ ಕೂಡ ಇದೆ. ಕೆಲವು ಈ ಫ್ಯಾನ್ಸಿ ಬಿಸಿನೆಸ್ಗಳಿದೆ. ಟ್ಯಾಪ್ಸ್ಗಳಲ್ಲಿ ಮತ್ತು ಏಷ್ಯನ್ ಪೇಂಟ್ಸ್ನವ್ರದ್ದು ಬಾತ್ ಸೆನ್ಸ್ ಅಂತ ಹೇಳಿ ಒಂದು ಬ್ರ್ಯಾಂಡ್ ಇದೆ, ಜೆಲ್ ಅಂತ ಹೇಳಿದೆ. ಈ ಎಲ್ಲ ಬ್ರ್ಯಾಂಡ್ಗಳಿಗೆ ಇನ್ನೊಂದೇನಂತ ಹೇಳಿದರೆ ವ್ಯಾರಂಟಿ ಇದೆ. ವ್ಯಾರಂಟಿ ಮಾತ್ರ ಅಲ್ಲ, ಈವನ್ ಸರ್ವಿಸ್ ಕೂಡ ಚೆನ್ನಾಗಿದೆ.
ನಮಸ್ಕಾರ ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಕನಸಿನ ಮನೆ ನನಸಾಗಬೇಕು, ಸದೃಢವಾಗಿರುವಂಥ ಕಟ್ಟಡ ನಿರ್ಮಾಣ ಮಾಡಬೇಕು, ಮನೆಯಲ್ಲಿರುವಂಥ ಹಳೆ ಹೋಮ್ ಸೆಟ್ಟಿಂಗ್ಗಳಿಗೆ ಬಾಯ್ ಬಾಯ್ ಹೇಳಿ ಹೊಸತನದ ಮೂಲಕ ಹೊಸ ಟಚ್ಚನ್ನು ಕೊಡಬೇಕು ಅಂತ ಯೋಚನೆ ಮಾಡೋರಿಗೆ ಟ್ರೆಂಡಿ ಕಲೆಕ್ಷನ್ಗಳು ಬೇಕೇ ಬೇಕು. ಮನೆಗೆ ಬೇಕಾಗಿರುವಂಥ ಟೈಲ್ಸ್ ಆಗಿರ್ಬೋದು ಅಥವಾ ಸ್ಯಾನಿಟರಿ ಐಟಮ್ಗಳಿಗೆ ನೀವು ಪ್ರಥಮವಾಗಿ ಆಯ್ಕೆ ಮಾಡ್ಕೊಳ್ಬೇಕಾಗಿರೋದು ಅಂತ ಹೇಳಿದ್ರೆ ಅದು ಪುತ್ತೂರಿನಲ್ಲಿರುವಂಥ Ganesh Traders. 45 ವರ್ಷಗಳ ಅನುಭವದ ಜೊತೆಗೆ ಉತ್ತಮ ಗುಣಮಟ್ಟದ ಸೇವೆಯನ್ನ ನೀಡ್ತಾ ಇರುವಂಥ Ganesh Traders ಯಾವ ರೀತಿಯಾಗಿ ವಿಸ್ತಾರಗೊಂಡು ತೆರೆದುಕೊಂಡಿದೆ, ಇಲ್ಲಿರುವಂಥ ಐಟಮ್ಗಳು ಯಾವ ರೀತಿಯಾಗಿದೆ ಅನ್ನೋದನ್ನ ನೋಡ್ಕೊಂಡು ಬರೋಣ ಬನ್ನಿ. ಉದ್ಯಮ ಅಂತ ಹೇಳಿದ್ರೆ ಅದು ನಿಂತ ನೀರಲ್ಲ, ಮುಂದೆ ಮುಂದೆ ಸಾಗುವ ಸಾಗರ, ಹಂತ ಹಂತವಾಗಿ ಅಪ್ಡೇಟ್ ಆಗ್ತಾನೆ ಇರುತ್ತೆ. ಈ ವಿಚಾರಕ್ಕೆ ಬಂದಾಗ ನಮ್ಮ ಪುತ್ತೂರಿನಲ್ಲಿರುವಂಥ Ganesh Traders ಒಂದು ಹೆಜ್ಜೆ ಮುಂದೆನೇ ಇದೆ. ಇವಾಗಿನ ಟ್ರೆಂಡ್ಗೆ ಸರಿಯಾಗಿರುವಂಥ ಎಲ್ಲ ರೀತಿಯಾದಂತಹ ಮನೆಗೆ ಬೇಕಾಗಿರುವಂಥ ಕಲೆಕ್ಷನ್ಗಳು ನಿಮಗೆ ಇಲ್ಲಿ ಲಭ್ಯ ಇರುವಂಥದ್ದು. ನಾವೀಗ ಇರುವಂಥದ್ದು ಸ್ಯಾನಿಟರಿ ಕಲೆಕ್ಷನ್ ಇರುವಂತಹ ಸೆಕ್ಷನಲ್ಲಿ ಒಂದಕ್ಕಿಂತ ಒಂದು ವಿಭಿನ್ನವಾಗಿದೆ. ಮನೆಗೆ ನೀವು ಯಾವ ರೀತಿಯಾದಂಥ ಸ್ಯಾನಿಟರಿ ಐಟಮ್ಗಳು ಬೇಕು ಅಂತ ಯೋಚನೆ ಮಾಡ್ತೀರಾ, ಆ ಎಲ್ಲ ಕಲೆಕ್ಷನ್ಗಳು ಕೂಡ ಅಲ್ಟಿಮೇಟ್ ಆಗಿ ಇರುವಂಥದ್ದು.
ಇಲ್ಲಿ ನೀವು ನೋಡೋದಾದ್ರೆ ಇದು ಬಾತ್ರೂಮ್ ಫಿಟ್ಟಿಂಗ್ಸ್ಗಳು, ಕೆಳಗೆ ನೋಡೋದಿದ್ರೆ ಕಮೋಡ್ಗಳು, ಇವೆಲ್ಲವನ್ನ ಕೂಡ ಡಿಸ್ಪ್ಲೇ ಮಾಡಿ ಇಟ್ಟಿದ್ದಾರೆ. ನೀವು ಇಲ್ಲಿಗೆ ಬರ್ತೀರಾ ಅಂತ ಹೇಳಿದ್ರೆ ಇಲ್ಲಿರುವಂತಹ ಪ್ರತಿಯೊಂದು ಐಟಮ್ಗಳನ್ನ ಕೂಡ ನೀವು ನೋಡ್ಬೋದು, ಟಚ್ ಮಾಡಿ ಕೂಡ ಯಾವ ರೀತಿಯಾಗಿದೆ ಅಂತ ನೋಡ್ಬೋದು. ಆಮೇಲೆ ಇದನ್ನು ನೀವು ಪರ್ಚೇಸ್ ಮಾಡ್ಬೋದಾಗಿದೆ. ಇದು ಸೆರಾಮಿಕಲ್ಲಿರುವಂತಹ ಸಿಂಕ್ಗಳು. ಈ ಥರದ ಸಿಂಕ್ಗಳು ಇಲ್ಲಿ ತುಂಬಾನೇ ಕಲೆಕ್ಷನಲ್ಲಿ ಇರುವಂಥದ್ದು. ಬ್ರ್ಯಾಂಡೆಡ್ ಆಗಿರುವಂತಹ ಕಂಪನಿಯ ಐಟಮ್ಗಳು ಅನ್ನುವಂಥದ್ದು ಪ್ರತಿಯೊಬ್ಬರು ಕೂಡ ಮರೆಯೋ ಹಾಗಿಲ್ಲ. ಅದರ ಜೊತೆಗೇನೆ ಇಲ್ಲಿರುವಂಥ ಪ್ರತಿಯೊಂದು ಐಟಮ್ಗಳು ಕೂಡ ಬ್ರ್ಯಾಂಡೆಡ್ ಕಂಪನಿಯ ಐಟಮ್ಗಳೇ ಆಗಿರುವಂಥದ್ದು. ಅದರ ಜೊತೆಗೆ ಇವಾಗ ಸ್ಪೆಷಲ್ ಆಗಿ ಜಾಗ್ವಾರ್ ಕಂಪನಿಯ ಐಟಮ್ಗಳನ್ನು ಕೂಡ ಆ್ಯಡ್ ಮಾಡ್ಕೊಂಡಿದ್ದಾರೆ. ಹಲವು ಕಂಪನಿಗಳ ಜೊತೆ ಇದು ಕೂಡ ನಿಮಗೆ ಸಿಗ್ತಾ ಇರುವಂಥದ್ದು. ಹಾಗಾಗಿ ನೀವು ಗಣೇಶ್ ಟ್ರೇಡರ್ಸ್ಗೆ ಬರ್ತೀರಾ ಅಂತ ಹೇಳಿದ್ರೆ ಸ್ಯಾನಿಟರಿ ಐಟಮ್ಗಳನ್ನು ಇಲ್ಲೇ ಒಂದು ಡಿಸ್ಪ್ಲೇ ಮಾಡಿಟ್ಟಿದ್ದಾರಲ್ಲ, ಇವೆಲ್ಲವನ್ನ ನೋಡಿಕೊಂಡು ನೀವು ಪರ್ಚೇಸ್ ಮಾಡ್ಬೋದಾಗಿದೆ. ಗಣೇಶ್ ಟ್ರೇಡರ್ಸ್ನ ಟೈಲ್ಸ್ ಸೆಕ್ಷನಲ್ಲಿ ನಾವಿವಾಗ ಇರುವಂಥದ್ದು ಮಲ್ಟಿ ಬ್ರ್ಯಾಂಡೆಡ್ ಟೈಲ್ಸ್ಗಳು ಇಲ್ಲಿ ತೆರೆದುಕೊಂಡಿರುವಂಥದ್ದು. ನೀವು ನಿಮ್ಮ ಕನಸಿನ ಮನೆಗೆ ಅಥವಾ ನಿಮ್ಮ ಈಗಿನ ಮನೆ ಆಗಿರ್ಬೋದು, ಬಿಲ್ಡಿಂಗ್ ಆಗಿರ್ಬೋದು, ಅದನ್ನು ರಿನೋವೇಟ್ ಮಾಡ್ತೀವಿ, ಅಲ್ಲಿಗೆ ಬೇಕಾಗಿರುವಂತಹ ಎಲ್ಲ ಪ್ಲ್ಯಾನ್ಗಳು ಕೂಡ ಪಕ್ಕಾ ಆಗಿದೆ. ಟೈಲ್ಸ್ ವಿಚಾರದಲ್ಲಿ ಕೂಡ ನಮಗೆ ಸೂಪರ್ ಆಗಿರುವಂಥ ಪ್ಲ್ಯಾನ್ ಬೇಕು ಅಂತ ಹೇಳಿದರೆ ನಿಮಗೆ ಗಣೇಶ್ ಟ್ರೇಡರ್ಸ್ ಬೆಸ್ಟ್. ಯಾಕೆಂತ ಹೇಳಿದರೆ ಇಲ್ಲಿಂದ ನೀವು ಟೈಲ್ಸ್ಗಳನ್ನು ಪರ್ಚೇಸ್ ಮಾಡ್ತೀರಾ ಅಂತ ಹೇಳಿದರೆ ಗುಣಮಟ್ಟದಲ್ಲಿ ಎರಡು ಮಾತೇ ಇಲ್ಲ. ಪುತ್ತೂರಿನಲ್ಲಂತೂ ಜನ ಟೈಲ್ಸ್ಗಳನ್ನು ಪರ್ಚೇಸ್ ಮಾಡಬೇಕು ಅಂತ ಹೇಳಿದರೆ ಅವರು ಪ್ರಥಮವಾಗಿ ಯೋಚನೆ ಮಾಡ್ಕೊಳ್ಳೋದು ಅಂತ ಹೇಳಿದರೆ ಅದು ಗಣೇಶ್ ಟ್ರೇಡರ್ಸ್. ಹಾಗಾಗಿ ಇಲ್ಲಿರುವಂಥ ಟೈಲ್ಸ್ ಕಲೆಕ್ಷನ್ಗಳನ್ನು ಕೂಡ ನಾವು ನೋಡಬೇಕು, ಎಷ್ಟೊಂದು ಬ್ಯೂಟಿಫುಲ್ ಆಗಿದೆ. ಅದರ ಜೊತೆಗೇನೆ ಮುಗಿಯದಷ್ಟು ಕಲೆಕ್ಷನ್ಗಳು ಇದೆ. ನೀವು ಇಲ್ಲಿಗೆ ಬರ್ತೀರಾ ಅಂತ ಹೇಳಿದರೆ ಪ್ರತಿಯೊಂದು ಟೈಲ್ಸ್ಗಳನ್ನು ಕೂಡ ಇಲ್ಲಿ ಡಿಸ್ಪ್ಲೇ ಮಾಡಿ ಇಟ್ಟಿದ್ದಾರೆ. ಅವುಗಳನ್ನು ನೀವು ನೋಡ್ಬೋದು, ಟಚ್ ಮಾಡ್ಬೋದು. ಎಲ್ಲ ಒಂದು ವ್ಯವಸ್ಥೆಗಳನ್ನು ನಿಮಗೆ ಗಣೇಶ್ ಟ್ರೇಡರ್ಸ್ನಲ್ಲಿ ಕಲ್ಪಿಸಿಕೊಟ್ಟಿದ್ದಾರೆ. ಇಲ್ಲಿ ನೀವು ನೋಡ್ಬೋದು ಎಷ್ಟೊಂದು ಕಲೆಕ್ಷನ್ಗಳು ಟೈಲ್ಸ್ನಲ್ಲಿ ಇದೆ ಅಂತ. ಹಲವು ಕಡೆಗಳಿಗೆ ಹೋದಾಗ ನಾವು ನೋಡಿರ್ತೀವಿ ಅಲ್ಲಿರುವಂಥ ಟೈಲ್ಸ್ಗಳನ್ನು, ಇಂಥ ಟೈಲ್ಸ್ಗಳೇ ನಮ್ಮ ಮನೆಗೂ ಬೇಕಾಗಿತ್ತು ಅನ್ನುವಂಥ ಯೋಚನೆಯನ್ನು ಕೂಡ ಮಾಡ್ತೀವಿ, ಸಿಗೋದಿಲ್ಲ ಅನ್ನುವಂಥದ್ದಿರುತ್ತೆ. ಆದರೆ ನೀವು ಗಣೇಶ್ ಟ್ರೇಡರ್ಸ್ಗೆ ಬರ್ತೀರಾ ಅಂತ ಹೇಳಿದರೆ ಎಲ್ಲ ರೀತಿಯಾದಂತಹ ಟೈಲ್ಸ್ ಕಲೆಕ್ಷನ್ಗಳು ಇರುವಂಥದ್ದು, ಮಲ್ಟಿ ಬ್ರ್ಯಾಂಡೆಡ್ ಟೈಲ್ಸ್ ಕಲೆಕ್ಷನ್ಗಳು ನಿಮಗೆ ಗಣೇಶ್ ಟ್ರೇಡರ್ಸ್ನಲ್ಲಿ ಸಿಗ್ತಾ ಇದೆ. ಟ್ರೇಡರ್ಸ್ ಗ್ರೂಪ್ಸ್ನ ಮಾಲಕರಾಗಿರುವಂತಹ ನರಸಿಂಹ ಪೈಸರ್ ಇದ್ದಾರೆ. ಉದ್ಯಮ ಅಂತ ಬಂದ್ರೆ ಅಪ್ಪನಂತೆ ಚಾಕಚಕ್ಯತೆ, ಜನರಿಗೆ ಉತ್ತಮ ಗುಣಮಟ್ಟದ ಉತ್ಪನ್ನಗಳನ್ನ ನೀಡಬೇಕು ಅನ್ನುವಂಥದ್ದು ಒಂದೇ ಉದ್ದೇಶ ಇರುವಂಥದ್ದು. ಹಾಗಾಗಿ ಇವಾಗ ಹೊಸತನದ ಮೂಲಕ ತೆರೆದುಕೊಂಡಿರುವಂತಹ ಗಣೇಶ್ ಟ್ರೇಡರ್ಸ್ ಬಗ್ಗೆ ಮಾತನಾಡಬೇಕು. ನಮಸ್ತೆ ಸರ್, ಹೇಗಿದ್ದೀರಾ ಸರ್?
ನಮಸ್ತೆ. ಹಾಂ, ಚೆನ್ನಾಗಿದೆ.
ಹೇಗಿದ್ದೀರಾ? ಓಕೆ, ಇಲ್ಲಿರುವಂಥ ಉತ್ಪನ್ನಗಳನ್ನ ನೋಡಿದ್ವಿ, ಪ್ರತಿಯೊಂದು ಕೂಡ ಕ್ವಾಲಿಟಿಯಲ್ಲಿ ಅಂತೂ ಕಾಂಪ್ರಮೈಸ್ ಖಂಡಿತವಾಗ್ಲೂ ಇಲ್ಲ ಅನ್ನುವಂಥದ್ದು ಪಕ್ಕ ಆಗ್ತಾ ಇದೆ. ಹಾಗಾಗಿ ಇವಾಗ ಹೊಸತನದ ಮೂಲಕ ತೆರೆದುಕೊಂಡಿರುವಂಥ ಗಣೇಶ್ ಟ್ರೇಡರ್ಸ್ನ ಇಲ್ಲಿರುವಂಥ ಉತ್ಪನ್ನಗಳ ಬಗ್ಗೆ ಮಾತಾಡೋದಾದ್ರೆ ಸರ್.
ಎಲ್ರಿಗೂ ನಮಸ್ಕಾರ. ನಾನು ನರಸಿಂಹ ಪೈ ಅಂಥೇಳಿ ಈ Ganesh Traders ಸಂಸ್ಥೆಯ ಪಾಲುದಾರ. ನನ್ನ ತಂದೆಯ ಜೊತೆ ನಾನು ಸಾಧಾರಣ ಒಂದು 8 ವರ್ಷದ ಹಿಂದೆ ಈ ಬಿಸ್ನೆಸ್ಸಿಗೆ ಸೇರಿಕೊಂಡೆ. ಅವರು ಸಾಧಾರಣ 45 ವರ್ಷದ ಹಿಂದೆ ಪ್ರಾರಂಭಿಸಿರುವ ವ್ಯವಹಾರ ಇದು. ಸೊ ಸ್ಟಾರ್ಟಿಂಗಲ್ಲಿ ಅವರು ಜಸ್ಟ್ ಈ ಹಾರ್ಡ್ವೇರ್ ಮತ್ತು ಪ್ಲಂಬಿಂಗ್ ಐಟಮ್ಸ್ ಆ ಒಂದು ಕ್ಯಾಟಗರಿಯಿಂದ ಸ್ಟಾರ್ಟ್ ಮಾಡಿದರು. ನಮ್ಮ ಸಂಸ್ಥೆ ಆವಾಗ ನಮ್ಮ ಈಗದ ಪುತ್ತೂರಿನ ವೆಂಕಟರಮಣ ದೇವಸ್ಥಾನ ಏನಿದೆ ಅದರ ಸರಿ ಅಪೋಸಿಟ್ನಲ್ಲಿ ಒಂದು 2 ಶಟರ್ನ ಅಂಗಡಿಯಲ್ಲಿ ಪ್ರಾರಂಭವಾದ ವ್ಯವಹಾರ. ಸೊ ಅಲ್ಲಿಂದ ಅವರು ಕಷ್ಟಪಟ್ಟು ವ್ಯವಹಾರ ಮಾಡುತ್ತಾ ಮಾಡುತ್ತಾ ಅದರ ಜೊತೆ ಅವರು ಈ ಸೋಷಿಯಲ್ ಇದರಲ್ಲಿ ಕೂಡ ತುಂಬ ಆ್ಯಕ್ಟಿವ್ ಆಗಿದ್ದವರು. ಸೊ ಎಲ್ಲರ ಪುತ್ತೂರಲ್ಲಿ ಆಲ್ಮೋಸ್ಟ್ ಎಲ್ರಿಗೂ ಪರಿಚಿತರು ವಾಮನ್ ಪೈ ಅಂತ ಹೇಳಿ. ಸೊ ಅಲ್ಲಿಂದ ಅವರು ಒಂದೊಂದೇ ಒಂದೊಂದೇ ಹೆಜ್ಜೆ ಬರ್ತಾ ಇಡ್ತಾ ಇಡ್ತಾ ಮತ್ತು ಪೇಂಟ್ ಸೆಕ್ಷನ್ ಸ್ವಲ್ಪ ಆ್ಯಡ್ ಮಾಡಿದರು. ಸೊ ಪೇಂಟ್ ಸೆಕ್ಷನ್ ಆದಮೇಲೆ ಮತ್ತು ಸಾಧಾರಣ 96 97 ಇಸವಿಗೆ ಬರುವಾಗ ಟೈಲ್ಸ್ ಡಿಸ್ಪ್ಲೇಯನ್ನು ಸ್ವಲ್ಪ ಪುತ್ತೂರಿಗೆ ಸ್ವಲ್ಪ ಒಂದು ಸಣ್ಣ ಮಟ್ಟದಲ್ಲಿ ಪ್ರಥಮವಾಗಿ ಪರಿಚಯಿಸಿದರು ಪುತ್ತೂರಲ್ಲಿ. ಸೊ ಮುಂದಿನ ದಿನಗಳಲ್ಲಿ ಏನಾಯ್ತು ಅಂತ ಹೇಳಿದರೆ, ಈ ಪುತ್ತೂರು ಇನ್ನೂ ಸಹ ಡೆವಲಪ್ ಆಗ್ತಾ ಆಗ್ತಾ ಅದು ನಮ್ಮ ಮೇನ್ ಮುಖ್ಯ ರಸ್ತೆಯಲ್ಲಿದ್ದ ಒಂದು ಮಳಿಗೆ. ಸೊ ಅಲ್ಲಿ ಪಾರ್ಕಿಂಗ್ ಸಮಸ್ಯೆಗಳೆಲ್ಲ ಸ್ವಲ್ಪ ಕಂಡು ಬರಲಿಕ್ಕೆ ಶುರುವಾಯಿತು. ಸೊ ಅದರಿಂದಾಗಿ ನಂತರ ಸ್ವಲ್ಪ ಇನ್ನೂ ನಮ್ಮ ಸಂಸ್ಥೆ ಕೂಡ ಸ್ವಲ್ಪ ಇನ್ನೂ ಸಹ ಬೆಳಿಬೇಕು ಅಂತ ಹೇಳಿಕೊಂಡು ನಮ್ಮ ಇವಾಗ ನಾವೇನು ಇಲ್ಲಿ ಏನಿದ್ದೇವೆ ಇದು ನಮ್ಮ ಹಳೆಯ ಮನೆ ಆ್ಯಕ್ಚುಲಿ. ಸೊ ಇದನ್ನು ನಾವು ಸ್ವಲ್ಪ ರಿನೋವೇಷನ್ ಮಾಡಿಕೊಂಡು ಮೊದಲಿಗೆ ಒಂದು ಸ್ವಲ್ಪ ಪೋರ್ಷನ್ ಮಾತ್ರ ರಿನೋವೇಟ್ ಮಾಡಿ ನಾವು ಮನೆ ಅಲ್ಲಿ ಕೆಳಗಡೆ ಭಾಗದಲ್ಲಿ ಮನೆಯಲ್ಲಿ ವಾಸವಾಗಿದ್ವಿ. ಹೊರಗಡೆ ಒಂದು ಸ್ವಲ್ಪ ರಿನೋವೇಷನ್ ಮಾಡಿಕೊಂಡು ಒಂದು ಹಾರ್ಡ್ವೇರ್ ಸೆಕ್ಷನನ್ನು ಈ ಕಡೆ ಓಪನ್ ಮಾಡಿದ್ವಿ. ಸೊ ಮುಖ್ಯ ಕ್ರಮೇಣ ಒಂದು ಸಣ್ಣ ಸಣ್ಣ ಮಟ್ಟಿನ ಒಂದು ಶೋರೂಮ್, ಜಸ್ಟ್ ನೀವು ಇಲ್ಲಿ ಏನು ನೋಡಿದ್ದೀರಾ ಇಲ್ಲಿ ಇವಾಗ ಜಸ್ಟ್ ಈ ಒಂದು ಎಲ್ ಶೇಪಲ್ಲಿ. ಸೊ ಇದೊಂದು ಸಣ್ಣ ಮಟ್ಟಿನ ಇಲ್ಲಿ ಒಂದು ಶೋರೂಮನ್ನು ತೆರೆದು ನಮ್ಮ ವ್ಯವಹಾರವನ್ನು ಮುಂದುವರಿಸಿದ್ದು. ಮತ್ತು 2012ಕ್ಕೆ ಈ ಒಂದು ರಿನೋವೇಷನ್ ಮಾಡಿದ್ದು. ನಂತರ 2014ರ ತನಕ ಅಲ್ಲಿಯ ಮಳಿಗೆಯನ್ನು ಚಲಾಯಿಸ್ತಾ ಇದ್ವಿ. ನಂತರ ಅಲ್ಲಿ ಕ್ಲೋಸ್ ಮಾಡಿ ಪೂರ್ತಿಯಾಗಿ ಇಲ್ಲಿಗೆ ನಮ್ಮ ವ್ಯವಹಾರವನ್ನು ನಾವು ಶಿಫ್ಟ್ ಮಾಡಿದ್ದು. ಸೊ ಇಲ್ಲಿ ವ್ಯವಹಾರ ಶಿಫ್ಟ್ ಮಾಡಿ ಆಗಿ ಒಂದು 4-5 ವರ್ಷದ ನಂತರ ನಾನು ಸೇರಿಕೊಂಡೆ ತಂದೆಯವರ ಜೊತೆ. ಸೊ ನಾನು ಇಲ್ಲಿ ಬಂದು ಸೇರಿಕೊಂಡ ಮೇಲೆ ಮತ್ತೆ ಅವರಿಗೆ ಸಹ ಒಂದು ಸ್ಟ್ರೆಂತ್ ಬಂದಾಗೆ ಆಯಿತು. ಸೊ ಮತ್ತೆ ನಾವು ಸ್ವಲ್ಪ ಇನ್ನೂ ಮುಂದೆ ಈಗ ಅಂದರೆ ಜನರಿಗೆಲ್ಲ ನೋಡಲೇಬೇಕು. ಜಸ್ಟ್ ಮೊದಲೆಲ್ಲ ಆದರೆ ಸ್ವಲ್ಪ ಫೋಟೋಸ್ ನೋಡಿದರೆ ಎಲ್ಲ ಆಗ್ತಿತ್ತು, ಈಗ ಹಾಗಲ್ಲ, ಇವಾಗ ಲೈವ್ ಆಗಿ ಅವರಿಗೆ ನೋಡಲೇಬೇಕು. ಸೊ ಅವರಿಗೆ ಎಷ್ಟು ಆಪ್ಷನ್ಸ್ ಕೊಡ್ತೇವೆ ಅಷ್ಟು ಅವರಿಗೆ ಖುಷಿ ಆಗ್ತದೆ. ಸೊ ಇಲ್ಲಿ ನಾವು ಸಾಧಾರಣ ಟೈಲ್ಸಲ್ಲಿ ಒಂದು 4-5 ಬ್ರ್ಯಾಂಡ್ಸ್ಗಳ ಡಿಸ್ಪ್ಲೇಯನ್ನು ಮಾಡಿದ್ದೇವೆ. ಸಿಂಪಲೋ ಇರ್ಬೋದು, ಕ್ರಿಯಾನ್ಸ ಇರ್ಬೋದು, ಓರಿಯೆಂಟ್ ಬೆಲ್ ಇರ್ಬೋದು, ವಿಟಿರೋ ಇರ್ಬೋದು, ಸಿಮೆರೋ ಇರ್ಬೋದು, ಹೀಗೆ ನಾವು ತಂದೆಯವರು ಸ್ಟಾರ್ಟಿಂಗಿಂದ ವ್ಯವಹಾರ ಶುರು ಮಾಡುವಾಗಿಂದಲೂ ಒಳ್ಳೆಯ ಐಟಮ್ಸನ್ನೇ ಸೇಲ್ ಮಾಡಿಕೊಂಡು ಬಂದಿರೋದು. ಅದಕ್ಕೆ ನಮಗೆ ಇಷ್ಟು ವರ್ಷ ಸಸ್ಟೈನ್ ಆಗಲಿಕ್ಕಾಯಿತು ಮಾರ್ಕೆಟಲ್ಲಿ. ಯಾಕಂದರೆ ಇವಾಗ ಎಂತ ಇದ್ದರೂ ಸಹ ನಿಮಗೆ ರೇಟ್ ಕಮ್ಮಿ ಅಲ್ಲಿ ಉಂಟು ಇಲ್ಲಿ ಉಂಟು ಹೇಳ್ತಾರೆ, ಬಟ್ ಮೆಟೀರಿಯಲ್ ಹೇಗುಂಟು ಅಂಥೇಳಿ ಬಹಳ ಮುಖ್ಯ ಆಗ್ತದೆ. ಸೊ ಎಲ್ಲ ಮೆಟೀರಿಯಲಿಗೆ ಅದರದ್ದೇ ಆದ ಒಂದು ಪ್ರೈಸ್ ಟ್ಯಾಗ್ ಎಲ್ಲ ಪ್ರತಿಯೊಂದಕ್ಕೆ ಇರ್ತದೆ, ಎಲ್ಲರಿಗೂ ಗೊತ್ತಿರುವಂಥದ್ದೇ. ಸೊ ಪ್ರೈಸ್ ಒಳ್ಳೆ ಮೆಟೀರಿಯಲ್ ಸಹ ಒಳ್ಳೆ ಕಾಂಪಿಟೇಟಿವ್ ಪ್ರೈಸ್ ಮಾಡಿಕೊಂಡು ನಾವು ಇಷ್ಟು ವರ್ಷದಲ್ಲಿ ವ್ಯವಹಾರ ಮಾಡಿಕೊಂಡಿದ್ದೇವೆ. ಸೊ ಅದೊಂದು ನಮ್ಮ ಸಸ್ಟೈನಬಿಲಿಟಿಗೆ ತುಂಬ ಒಂದು ಪೂರಕವಾಗಿದೆ ಅಂಥೇಳಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸೊ ಅದೇ ಲೆಗಸಿಯನ್ನು ನಾನು ಕೂಡ ಮುಂದುವರಿಸಿ ಹೋಗಬೇಕು ಅಂಥೇಳಿ ಜಾಯ್ನ್ ಆದ ಟೈಮಿಂದಲೇ ಅಂದ್ಕೊಂಡಿದ್ದೇನೆ. ಸೊ ಇಲ್ಲಿ ತನಕ ನಾನು ಆದರೂ ಸಹ ಯಾವುದೇ ಒಂದು ಈ ಲೋ ಕ್ವಾಲಿಟಿ ಪ್ರಾಡಕ್ಟ್ಸನ್ನಾಗಲಿ ಸೇಲ್ ಮಾಡುವಂಥದ್ದೆಲ್ಲ ಮಾಡಲಿಲ್ಲ. ಕಡಿಮೆದು ಕೆಲವರು ಕೇಳ್ತಾರೆ, ಆ ಟೈಮಲ್ಲಿ ಅವರಿಗೆ ಬೇಕಾದ ಹಾಗೆ ತರಿಸಿಕೊಡ್ತೇನೆ. ಯಾಕಂತ ಹೇಳಿದರೆ ಅವರಿಗೆ ಈ ಕೆಲವೊಮ್ಮೆ ಟೆಂಪ್ರರಿ ಯೂಸಿಗೆ ಅದಕ್ಕೆ ಇದಕ್ಕೆ ಅಂತೆಲ್ಲ ಬೇಕಿರ್ತದೆ. ಸೊ ಅಂಥದಕ್ಕೆಲ್ಲ ಆಯಿತು ಅಂಥೇಳಿ ಅವರಿಗೆ ತರಿಸಿ ಕೊಟ್ಟಿದ್ದೇವೆ, ಆ ಸರ್ವಿಸ್ ಕೂಡ ಕೊಡ್ತೇವೆ. ಬಟ್ ಆದಷ್ಟು ನಾವು ಅಂದರೆ ಈಗ ಒಂದು ಮನೆಗೆ ಅವರು ಯೂಸ್ ಮಾಡುವಾಗ ಅವರಿಗೆ ಮುಂದಿನ ದಿನಗಳೆಂದು ಸಮಸ್ಯೆ ಬರಬಾರ್ದು ಅಂತ ಹೇಳಿ ಆ ಒಂದು ಆಲೋಚನೆಯಲ್ಲೇ ಒಳ್ಳೆ ಪ್ರಾಡಕ್ಟ್ಸ್ಗಳನ್ನು ನಾವು ಸೇಲ್ ಮಾಡುವಂಥದ್ದು. ಯಾಕಂದರೆ ಒಂದು ಫಾರ್ ಎಕ್ಸಾಂಪಲ್ ಒಂದು ಕೊಮೋಡ್ ನೀವು ಈಗ ಹಾಕ್ತೀರಿ, ಒಂದು XYZ amount ಇದ್ದಿರ್ಬೋದು. ಸೊ ಅದು ನಿಮಗೆ ಪದೇ ಪದೇ ಉಪದ್ರ ಕೊಡ್ತದೆ ಅಂತ ಹೇಳಿ ಆದರೆ ನಿಮ್ಮ ಆ ಮನಃಶಾಂತಿ ಡಿಸ್ಟರ್ಬೆನ್ಸ್ಗಿಂತ ಸಹ ಇಲ್ಲಿ ಆ XYZಗೆ ಒಂದು ABC rate ಕೊಟ್ಟರೆ ನಿಮಗೆ ಆ ಮನಃಶಾಂತಿಯಿಂದ ನೆಮ್ಮದಿ ಸಿಗ್ತದೆ, ನಿಮಗೆ ಬಹಳ ಒಂದು ಒಳ್ಳೆಯ ಒಂದು ಪ್ರಾಡಕ್ಟ್ ತಗೊಂಡ ಒಂದು ನೆಮ್ಮದಿ ಸಿಗ್ತದೆ. ಸೊ ಇಂಥ ಒಂದು ಆಲೋಚನೆಯಲ್ಲಿ ವ್ಯವಹಾರ ಸ್ಟಾರ್ಟ್ ಮಾಡಿದ್ದು ನನ್ನ ತಂದೆಯವರು. ಸೊ ಅದನ್ನೇ ನಾವು ಇನ್ನು ಇವಾಗ ಕೂಡ ಫಾಲೋ ಮಾಡಿಕೊಂಡು ಬಂದಿದ್ದೇವೆ.
ಓಕೆ ಸರ್, ಹಾಗೇನೆ ಹೊಸ ಕಂಪನಿಗಳನ್ನ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀರಾ ಅನ್ನುವಂಥದ್ದು, ಯಾವೆಲ್ಲ ಕಂಪನಿಗಳು ಆ್ಯಡ್ ಆಗಿದೆ?
ಹೌದು, ನಮ್ಮಲ್ಲಿ ಅದೇ ಟೈಲ್ಸಲ್ಲಿ ಇವಾಗ ಆಲ್ರೆಡಿ ಹೇಳಿದೆ ನಾನು, ಸಿಂಪಲೋ ಇದೆ, ಓರಿಯೆಂಟ್ ಬೆಲ್ ಇದೆ, ಕ್ರಿಯಾನ್ಸಾ ಇದೆ, ವಿಟಿರೋ ಇದೆ, ಆಮೇಲೆ ಸೊಮಾನಿ ಇದೆ, ಆಮೇಲೆ ಈ ಸ್ಯಾನಿಟರಿ ಫಿಟ್ಟಿಂಗ್ಸಿಗೆಲ್ಲ ಬಂದರೆ ಜಾಕ್ವಾರ್ ಇದೆ. ಜಾಕ್ವಾರ್ ಇದೊಂದು ಎಕ್ಸ್ಕ್ಲೂಸಿವ್ ಶೋರೂಮ್ ಕೂಡ ಸ್ವಲ್ಪ ಮಾಡಿದ್ದೇವೆ. ಅದೇ ರೀತಿ ಹಿಂದ್ವೇರ್ ಇದೆ, ಹಿಂದ್ವೇರ್ನದ್ದು ಕೂಡ ಒಂದು ಡಿಸ್ಪ್ಲೇ ಯೂನಿಟ್ ಒಂದು ಸೆಕ್ಷನಲ್ಲಿ ಒಂದು 200 to 300 square feet just Hindware display ಮಾಡಿದ್ದೇವೆ. ಅದೇ ರೀತಿ ಸಿಂಪಲು ಸ್ಯಾನಿಟರಿ ವೇರ್ಸ್ ಕೂಡ ಇದೆ, ಅದರದ್ದು ಕೂಡ ಡಿಸ್ಪ್ಲೇ ಮಾಡಿದ್ದೇವೆ. ಆಮೇಲೆ ಕೆಲವು ಈ ಫ್ಯಾನ್ಸಿ ಬೇಸಿನ್ಸ್ಗಳಿದೆ. ಸೊ ಡಿಸೈನರ್ ಬೇಸಿನ್ಸ್, ನಮ್ಮ ಒಂದು ಡೈನಿಂಗ್ ಹಾಲ್ನ ಹತ್ತಿರ ಒಂದು ಚಂದದ ಒಂದು ಬೇಸಿನ್ ಇರಬೇಕು ಅಂತ ಹೇಳಿ ಹೆಚ್ಚಿನವರಿಗೆ ಆಸೆ ಇರ್ತದೆ, ಬಂದವರು ನೋಡುವಾಗ ಒಂದು ಚಂದ ಕಾಣಬೇಕು ಅಂತೇಳಿ. ಸೊ ಆ ಒಂದು ಕಾನ್ಸೆಪ್ಟಿಗೆ ಕೂಡ ಹೆಲ್ಪ್ ಆಗುವ ಹಾಗೆ ಒಳ್ಳೆ, ಅದು ಕೂಡ ಒಳ್ಳೆ ಬ್ರ್ಯಾಂಡಿನದ್ದೇ, ಇಂಡಿಯನ್ ಬ್ರ್ಯಾಂಡೇ ಅದು, ವರ್ಮೋರಾ ಅಂಥೇಳಿ, ಅವರದ್ದು ಕೂಡ ನಾವು ಡಿಸ್ಪ್ಲೇ ಇಟ್ಟಿದ್ದೇವೆ. ಹೀಗೆ ಟ್ಯಾಪ್ಸ್ಗಳಲ್ಲಿ ಮತ್ತು ಏಷ್ಯನ್ ಪೇಂಟ್ಸ್ನವ್ರದ್ದು ಬಾತ್ ಸೆನ್ಸ್ ಅಂತ ಹೇಳಿ ಒಂದು ಬ್ರ್ಯಾಂಡ್ ಇದೆ. ಅದೇ ರೀತಿ ಜಲ್ ಅಂತ ಹೇಳಿದೆ, ಎಲ್ರಿಗೂ ಗೊತ್ತಿರುವಂಥದ್ದು. ಜಲ್ ಇಲ್ಲಿ ತುಂಬ ಜನಜನಿತವಾದ ಬ್ರ್ಯಾಂಡ್. ಸೊ ಈ ಎಲ್ಲ ಬ್ರ್ಯಾಂಡ್ಗಳಿಗೆ ಇನ್ನೊಂದೇನಂತ ಹೇಳಿದರೆ ವ್ಯಾರಂಟಿ ಇದೆ. ವ್ಯಾರಂಟಿ ಮಾತ್ರ ಅಲ್ಲ, ಈವನ್ ಸರ್ವಿಸ್ ಕೂಡ ಚೆನ್ನಾಗಿದೆ. ಈ ಕೆಲವು ಕಂಪನಿಯವರು ಜಸ್ಟ್ ವ್ಯಾರಂಟಿ ಇದೆ ಅಂತ ಹೇಳಿ ಇರ್ತಾರೆ, ಬಟ್ ಸರ್ವಿಸ್ ಅಷ್ಟು ಚೆನ್ನಾಗಿರಲ್ಲ. ಸೊ ನಾವು ಇಲ್ಲಿ ಯಾವುದೇ ಒಂದು ಪ್ರಾಡಕ್ಟನ್ನು ಒಂದು ಡಿಸ್ಪ್ಲೇ ಮಾಡಿದ್ದೇವೆ ಅಂತ ಹೇಳಿದರೆ ಅದರ ಬಗ್ಗೆ ಪೂರ್ಣ ತಿಳ್ಕೊಂಡು ಅದರ ಸರ್ವಿಸ್ ಬ್ಯಾಕಪ್ನ ಬಗ್ಗೆ ಪ್ರತಿಯೊಂದು ನಾವು ಕ್ಯಾಲ್ಕುಲೇಟ್ ಮಾಡಿ ಅದರ ಬಗ್ಗೆ ಬೇರೆ ಕಡೆ ಡಿಸ್ಕಸ್ ಮಾಡಿ ಅಥವಾ ಅದರ ಒಂದು ಫೀಡ್ಬ್ಯಾಕ್ ತಗೊಂಡ ಮೇಲೇ ನಾವು ಇಲ್ಲಿ ಎಂತ ಇದ್ರೂ ಸಹ ಗ್ರಾಹಕರಿಗೆ ಕೊಡಲಿಕ್ಕೆ ಸ್ಟಾರ್ಟ್ ಮಾಡ್ತೇವೆ. ಸೊ ಇಂಥ ಒಂದು ಹೋಮ್ವರ್ಕನ್ನು ನಾವು ಸುಮಾರು ಪ್ರತಿಯೊಂದು ಬ್ರ್ಯಾಂಡ್, ಯಾವುದೇ ಒಂದು ಬ್ರ್ಯಾಂಡ್ ನಾವು ಇಲ್ಲಿ ಡಿಸ್ಪ್ಲೇ ಮಾಡ್ತೇವೆ ಅಂತ ಹೇಳಿದರೆ ಅದರ ಬಗ್ಗೆ ನಾವು ಹೋಮ್ವರ್ಕ್ ಮಾಡಿಕೊಂಡಿರ್ತೇವೆ. ಸೊ ಇಲ್ಲಿ ಬಂದರೆ ನೀವು ಯಾವ ಬ್ರ್ಯಾಂಡ್ ಆದರೂ ಸಹ ಕಣ್ಣು ಮುಚ್ಚಿ ತಗೊಂಡು ಹೋಗ್ಬೋದು, ಅದಕ್ಕೆ ಸರ್ವಿಸ್ ಬ್ಯಾಕಪ್ ಖಂಡಿತ ಇರ್ತದೆ.
ಹಾಗೆಯೇ ಸ್ಯಾನಿಟರಿ ಐಟಮ್ಗಳಲ್ಲದೆ ಬೇರೆ ಏನೆಲ್ಲ ಇಲ್ಲಿ ಅವೈಲೇಬಲ್ ಇದೆ?
ನಮ್ಮಲ್ಲಿ ಆಲ್ಮೋಸ್ಟ್ ಈಗ ಒಂದು ಮನೆ ಸ್ಟ್ರಕ್ಚರ್ ಕಂಪ್ಲೀಟ್ ಆದಮೇಲೆ ಅದರ ನಂತರ ಬೇಕಾಗುವ ಆಲ್ಮೋಸ್ಟ್ ಎಲ್ಲ ಐಟಮ್ಸ್ಗಳು, ಫಾರ್ ಎಕ್ಸಾಂಪಲ್ ನಿಮ್ಗೆ ಹೇಳೋದಾದರೆ ಪೇಂಟ್ಸ್, ವಾಲ್ ಪಟ್ಟಿ, ಪೇಂಟ್, ವೈಟ್ ಸಿಮೆಂಟ್ ಈ ಐಟಮ್ಗಳು ಲಭ್ಯ ಇದೆ. ಅದೇ ರೀತಿ ಪೈಪ್ ಫಿಟ್ಟಿಂಗ್ಸ್, ಪ್ಲಂಬಿಂಗಿಗೆ ಬೇಕಾಗುವಂತಹ ಪೈಪ್ ಫಿಟ್ಟಿಂಗ್ಸ್ ಕೂಡ ಲಭ್ಯ ಇದೆ. ಇನ್ನು ನಮ್ಮ ಯೋಜನೆ ಏನಿದೆ ಅಂದರೆ ಇನ್ನೊಂದು ಒಂದು ವರ್ಷದ ಒಳಗಡೆ ಈವನ್ ಇಲೆಕ್ಟ್ರಿಕಲ್ ವಯರ್ಸ್, ಸ್ವಿಚಸ್ ಆ ಒಂದು ಮಳಿಗೆಯನ್ನು ಕೂಡ ಒಂದು ಇಲ್ಲಿ ಪ್ರಾರಂಭ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೇವೆ. ಸೊ ಒಂದು ಕಸ್ಟಮರಿಗೆ ಅವರದೊಂದು ಮನೆಯ ಸ್ಟ್ರಕ್ಚರ್ ಏನು ಕಂಪ್ಲೀಟ್ ಆದಮೇಲೆ ಏನೆಲ್ಲ ಐಟಮ್ ಬೇಕು ಇಲ್ಲಿ ಬಂದರೆ ಎಲ್ಲ ಅವರಿಗೆ ಸಿಗುವ ಹಾಗೆ. ಸೊ ಈ ಒಂದು ಕಾನ್ಸೆಪ್ಟಲ್ಲಿ ನಾವು ಮುಂದೆ ಹೋಗಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೇವೆ.
ಗಣೇಶ್ ಟ್ರೇಡರ್ಸ್ನಲ್ಲಿರುವಂತಹ ಉತ್ಪನ್ನಗಳನ್ನ ನೋಡಿದ್ರಲ್ಲ, ವಾಮನ ಪೈಯವರು ಪ್ರಾರಂಭ ಮಾಡಿದಂತಹ Ganesh Traders 45 ವರ್ಷಗಳನ್ನು ಪೂರ್ಣಗೊಳಿಸಿರುವಂಥದ್ದು. ಕೃಷಿ ಉತ್ಪನ್ನಗಳು ಹಾಗೇನೆ PVC pipe ಮೂಲಕ ಪ್ರಾರಂಭವಾದಂತಹ Ganesh Traders ಇದೀಗ ಮಲ್ಟಿ ಬ್ರ್ಯಾಂಡೆಡ್ ಟೈಲ್ಸ್, ಸ್ಯಾನಿಟರಿ ಐಟಮ್ಗಳು, ಪೈಪ್, ಪೇಂಟ್ ಹೀಗೆ ಹಲವಾರು ವಿಭಿನ್ನತೆಗಳ ಮೂಲಕ ತೆರೆದುಕೊಂಡಿರುವಂಥದ್ದು, ವಿಶಾಲವಾಗಿ ತೆರೆದುಕೊಂಡಿರುವಂಥದ್ದು. ಪುತ್ತೂರಿನ ಜನರ ನಂಬಿಕೆಯನ್ನು ಉಳಿಸಿಕೊಂಡು ಅದೆಷ್ಟೋ ಜನ ಇವತ್ತಿಗೂ ಕೂಡ ಗಣೇಶ್ ಟ್ರೇಡರ್ಸ್ನಿಂದ ಯಾವುದೇ ರೀತಿಯ ಐಟಮ್ಗಳನ್ನು ಪರ್ಚೇಸ್ ಮಾಡಿದ್ರು ಅಂತ ಹೇಳಿದರೆ ಗುಣಮಟ್ಟದಲ್ಲಿ ಯಾವುದೇ ರೀತಿಯಾದಂತಹ ಡೌಟ್ಸ್ ಇಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ. ಇಲ್ಲಿಂದಲೇ ಬಂದು ಐಟಮ್ಗಳನ್ನು ಪರ್ಚೇಸ್ ಮಾಡ್ತಾ ಇರುವಂಥದ್ದು. ನೀವು ಯಾವುದೇ ರೀತಿಯಾದ ನಿರ್ಮಾಣ ಕಾರ್ಯವನ್ನು ಮಾಡ್ತಾ ಇದ್ದೀರಿ, ಅದಕ್ಕೆ ಬೇಕಾಗಿರುವಂಥ ಟೈಲ್ಸ್ ಆಗಿರ್ಬೋದು, ಪೇಂಟ್ಸ್ ಆಗಿರ್ಬೋದು, ಸಿಮೆಂಟ್ ಆಗಿರ್ಬೋದು, ಇವೆಲ್ಲವೂ ಕೂಡ ಬೇಕು ಅಂತ ಹೇಳಿದರೆ ಗಣೇಶ್ ಟ್ರೇಡರ್ಸನ್ನೇ ಆಯ್ಕೆ ಮಾಡಿಕೊಳ್ಳಿ. ನಿಮ್ಮ ಅಂದದ ಮನೆಯ ಚಂದವನ್ನು ಗಣೇಶ್ ಟ್ರೇಡರ್ಸ್ ಮೂಲಕ ಹೆಚ್ಚಿಸಿಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ವಿ. ಕ್ಯಾಮ್ರಾ ಪರ್ಸನ್ ಲತೀಶ್ ಜೊತೆ Sumitra B, suddi news, Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.